ನೋಡ್ರಿ ಎಷ್ಟು ಸೊಕ್ಕೈತಿ ನಿಮ್ ತಂಗಿಗೆ ತಂಗಿ ಮಗಳಿಗೆ. ಹಾ, ಇವ್ರಿಗೆ ಕುಮ್ಮ ಕೊಡಾಕ ನಿಮ್ಮವ್ವ ಆಕಿ ಅವ್ರ ಪರ ನಿಂತಾಳ. ನಾನಂಕ್ರು ಅಯ್ಯ ಹಿಂದಕ್ ಸರಿ ಮಾತನೇ ಇಲ್ಲ. ಹಾ, ಅದ್ ಯಾರು ಕರ್ಕೊಂಡ್ ಬರ್ತಾರ ಕರ್ಕೊಂಡ್ ಬರಲ್ರಕ್ಕ, ಅದೇನ್ ರಕ್ತ ಚೆಕ್ ಮಾಡ್ಸೋಲ್ಲಕ್ಕ. ಹಾ, ನನ್ನ ಮಗ ಅಂತ ಅಲ್ಲ ಅಲ್ಲ
ನೋಡೋಣಂತ, ರಿಪೋರ್ಟ್ ತಗೊಂಡ್ ಬರ್ತಾಳ, ಅವಾಗ ಗೊತ್ತಾಗತ್ತ ನಿನ್ನ ಮಗನ ಮನ್ನ ಬಯಲಾಗತ್ತ. ನೀ ಎಲ್ಲ ಅನ್ಕೊಂಡಿ ನನ್ನ ಮಗ ಶ್ರೀರಾಮಚಂದ್ರ ಅಂತೆ, ನಿನ್ನ ಮಗ ಶ್ರೀಕೃಷ್ಣ ಪರಮಾತ್ಮ.
ಹಂಗೇನಿಲ್ಲ. ನನ್ನ ಮಗನ ಮ್ಯಾಗ ನನ್ನ ನಂಬಿಕೆ ಐತಿ.
ಸಣ್ಣ ಮಗ ಸಣ್ಣ ಮಗ ಅಂತೇಳಿ ತಲೆ ಮ್ಯಾಗ ಹತ್ಕೊಂಡ್ ಮೆರ್ದಿ. ಅವನ ನಿನ್ ತಲೆ ಮ್ಯಾಗ ತಟ್ಟಾಕ್ತಾನ ತಗೋ.
ಹಂಗ ಹೊಂಟ ಬಿಟ್ರಲ್ಲ ಮನ್ಯಾಗಿಟ್ಟೆಲ್ಲ ನಡೆದ್ರು. ಹಾ, ಇವ್ರದ್ದು ಬರೇ ತಮ್ದ ಕಾಯ್ಕ, ಮನ್ಯಾಗ ಯಾವ್ದು ನೋಡಂಗಿಲ್ಲ.
ನೀ ಅದಿಯಲ್ಲ ಸುದ್ದಿ ಮಾಡಾಕ ಮಾಡಿ.
ಕರೆ ಹೇಳ್ಬೇಕನ? ತಡಿ, ಯಾವ್ದಕ್ಕೂ ನನ್ನ ಮಗನ ಕೇಳ್ಬಿಡ್ತೀನಿ. ಬಾಯಿ ವಿನಯ.
ಏನು ಮಾಮ್, ಮೊದ್ಲೇಕ ನಂದು ಮೂಡ್ ಔಟ್ ಆಗ್ಬಿಟ್ಟತಿ.
ಕರೆ ಹೇಳು. ರೇಣವನ್ ಕೂಡ
ನನ್ನ ಮ್ಯಾಗ ನಂಬಿಕೆ ಇಲ್ಲ ಅನ್ಬೇ ನಿನ್ಗೆ? ನೀನು ಅವ್ರ ಕತೆನ ಆಡ್ತೀಯಲ್ಲ.
ಹಂಗಲ್ಲ, ನನಗೆ ಯಾಕ ಸಂಶಯ ಬರಾಕತ್ತತಿ. ಆಕಿ ಕೂಡ ಮಾತಾಡುಮ್ದ ನೀನು ತೊದಲ್ಸಕತ್ತಿದ್ದಿ. ಕರೆ ಹೇಳು. ಹಾ, ಕರೆ ಹೇಳಂದ್ರೆ ನೆಲದ ಚಂಡಿಟ್ಕೊಂಡು ನಿಂತಿಲ್ಲ. ಈ ಕೆತ್ತೆ ಬೀಜ ಕಾರ್ಬಾರ ಮಾಡಿದ್ ಕರೆ ಐತೆನ?
ಮಮ್ಮಿ ಕರೆ ಐತಿ, ಸುಳ್ಳು ಹೇಳಿದ್ರು ಕೇಳ್ತಿ, ಕರೆ ಹೇಳಿದ್ರು ಕೇಳ್ತಿ. ಹಾಂ ಹೌದು, ಆದ್ರೆ ಅವತ್ತು ನಂದು ತಪ್ಪಿರಲಿಲ್ಲ. ಆಕಿ ರೇಣು ಭಾಳ ಬೆರಿಕಿದಳ ಮಮ್ಮಿ. ಆಕಿನ ನನ್ನ ಕೂಡ ಮಿಸ್ಬಿಹೇವ್ ಮಾಡಿದ್ಲ. ಮತ್ತು ನಾನು ವಯಸ್ಸಿನವ, ಅದು ತಪ್ಪು ನಡೆದು ಬಿಡ್ತು ಮಮ್ಮಿ. ನನ್ನ ಕಾಪಾಡ ಮಮ್ಮಿ.
ಅಯ್ಯೋ ದೇವ್ರು, ಹಾ ನನ್ನ ಮಗ ಎಷ್ಟು ಸಂಪನ್ನ ಅದಾನ ಅಂತೇಳಿ ನಾನು ಇಡೀ ಊರು ತುಂಬ ಹೇಳ್ಕೊಂತ ಬಂದಿಲ್ಲ ಇವ. ಹಾ, ನೀ ಇಂಥ ಕೆಲಸ ಮಾಡಿಯಲ್ಲ, ನಾನು ನಿನಗಂತೇಳಿ ಬಂಗಾರದಂತ ಸಂಬಂಧ ಹುಡುಕಿತಿದ್ದೆ. ಈಗ ನೋಡು, ಆಕಿ ಅದೇನೋ ದವಾಖಾನೆ ಹೋಗಿ ಅದೇನೇನೋ ತಗಸ್ಕೊಂಬರ್ತಾ ಅಂತ. ಈಗ ಅದ್ರಾಗ ನೀನ ಅದ್ರ ಅಪ್ಪ ಅಂತ ಗೊತ್ತಾತ, ಮುಗಿದು ಹೋತು. ತಿರ್ಬಕಿನ ಲಗ್ನ ಆಗೋದಾಕತ್ ನೋಡು. ಹಾಳು ಬಾಯ್ ಬಿಡ್ರಿ.
ಮಮ್ಮಿ, ನನಗೂ ಆಕಿನ ಮದುವೆ ಆಗಕ್ಕೆ ಇಷ್ಟ ಇಲ್ಲ mummy, save me mummy.
ಏನ್ ಮಾಡ್ಲಿ ನಾನು? ಸೇವರ ಮಾಡ್ಕೋ, ದಾನಿನಾರ ಮಾಡ್ಕೋ, ನನಗದು ಏನು ಗೊತ್ತಿಲ್ಲ.
ಮಮ್ಮಿ, ಇದೊಂದು ಸತಿ ತಪ್ಪು ಮಾಡೀನಿ, ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ ಮಮ್ಮಿ. ನನ್ನ ಕಾಪಾಡ ಮಮ್ಮಿ, ನೀ ಹೇಳ್ದಂಗೆ ಕೇಳ್ತೀನಿ ಮಮ್ಮಿ.
ಈ ತಿರ್ಬೋಕಿನ್ನ ನನ್ನ ಮನೆಗೆ ಸೊಸೆ ಹಾಕಿ ತರುದ ಬೇಡ. ಆಕಿ ಬರೋರೊಳಗ ಅದನ್ನ ಮಾಡ್ತೀನಿ ನೋಡಕಂತೆ. ಆಕಿ ನಾನು ಏಸ್ ಕಾಲಕ್ಕರ ನನ್ನ ಮನೆ ಸೊಸಿ ಅಂತ ಒಪ್ಕೊಂಡ್ರೆ ಒಪ್ಕೊಂಡಿನಿ ಮಗನ ಹೇಳು, ನಾನು ಕೂಡ ಬಾ, ನಿನ್ನ ಸಮಸ್ಯೆ ಎಲ್ಲ ಬಗೆಹರಿಸ್ತೀನಿ.
Thanks mummy. ಇದೊಂದು ಸತಿ ನಾನು ಮಣ್ಣು ತಿನ್ನೋ ಕೆಲಸ ಮಾಡೀನಿ, ಇನ್ಯಾವತ್ತೂ ಮಾಡಂಗಿಲ್ಲ. ಆದ್ರೆ ನನಗೆ ಆಕಿನ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ನಾನು ಆಕಿನ ಮದುವೆ ಆದ್ನಿ ಅಂದ್ರೆ ನನ್ನ ಲೈಫ್ ಎಲ್ಲ ಬರಬಾರ್ದಾಗುತ್ತೆ. ಆಕೆ ಹತ್ರ ದುಡ್ಡಿಲ್ಲ ಏನಿಲ್ಲ. ಮದುವೆ ಆದ್ನಿ ಅಂದ್ರೆ ಮುಗಿದು ಹೋತ, ನಾನು ಆಕಿ ದುಡ್ದು ಹಾಕೋದಾಗತ್ತೆ.
ನನಗೂ ಎಲ್ಲ ಅರ್ಥ ಆಗತತಿ. ತಡಿ, ಅದನ್ನ ಮಾಡೋಣ. ಹಂಗಾದ್ರೆ ದಾರಿ ಬರ್ತಾರ ಬಾ ಇವ್ರು. ಏನು ಇವ್ರದ್ದಾಗತ್ತ ನಂದಾಗತ್ತ ನೋಡೇ ಬಿಡ್ತೀನಿ ನಾನು. ಈ ತಿರ್ಬೋಕಿನ್ನ ನನ್ನ ಮನೆ ಸೊಸೆಯಾಗಿ ಮಾಡ್ಕೊಂಡ್ರೆ ಮಾಡ್ಕೊಂಡಿನ ಐತ್ ತಡಿ. ಹಂಗ ಮಾಡ್ಲಿಕ್ಕಂದ್ರ ಅಯ್ಯ, ಇಲ್ಲಾಂದ್ರೆ ಇದು ಬಿಕಾರಿ ತಂದು ನನ್ನ ಮಗ ಗಂಟಕ್ಕರ ಸಾಯು ಮಟ ಇದಕ್ಕ ಜೋಡಾಗತ್ತ ನನ್ನ ಮಗಗ. ಆಕೆ ಅಯ್ಯ ಉಚ್ಚಿತ ಉದ್ರಿತ ಅನ್ನುವಂಗ ಹಾಕಿದ ಬುಬ್ನಿ.
ಏನ ಈಕಿ ಹತ್ರ ಒಂದಿಟ್ಟು ರೊಕ್ಕ ಐತಿ ಅಂತ ನಾನು ಇರ್ಲಿ ಅಂತಂದೆ. ಏನೇನು ಇಲ್ಲ, ಇದನ್ನ ಕಟ್ಕೊಂಡು ಏನ್ ಮಾಡುದು? ಇದು ಕಟ್ಕೊಂಡು ಸಮಾಧಿಗೆ ಹೋದಂಗ ಅಂತ. ಆ ರೇಣಿ ಕಟ್ಕೊಂಡು ನನ್ನ ಮಗ ಸಮಾಧಿಗೆ ಹೋದಂಗನ. ಅಯ್ಯಪ್ಪ, ಇಷ್ಟುಕೊಂಡು ಅರ್ಬಿ ಒಗದ್ ಹಾಕಿದೆ, ಇನ್ನು ಮತ್ತೆ ಹರ್ವಾಕ್ಬೇಕಲ್ಲ ಯವ್ವ. ಅಯ್ಯಪ್ಪ, ಸಾಕಾಗ್ ಹೋತು. ಅಯ್ಯಪ್ಪ, ಈ ಸುನಂದಕ್ಕ ಯಾವಾಗ ಬರ್ತಾಳ ಏನ? ಆಕಿ ಇದ್ಲಂದ್ರ ನನ್ನ ಕೆಲಸ ಹರ್ವಾಕವ್. ಯವ್ವ, ಇಟ್ಟುಕೊಂಡ ಅರಿವಿ ಒಳಗ ಯಪ್ಪ ಸೊಂಟ. ಅಯ್ಯವ್ವ, ಬಾಗಕ್ಕೂ ಹೋಗುವಲ್ದು, ಹೇಳಕ್ಕೂ ಹೋಗುವಲ್ಲ ಯವ್ವ. ಯಾರಿಗೆ ಹೇಳಿ ನನ್ನ ಸಂಕಟನ? ನಮ್ಮ ಮನೆಯವ್ರು ಕೂಡ ಮಾತಾಡ್ಬೇಕಂದ್ರ ಫೋನ್ ಇಲ್ಲ. ಇನ್ನ ಆಕಿ ಮಗ್ಳ ಮನೆ ಆಕಿನ ಹಚ್ಕೊಂಡೆ, ಅಲ್ಲಿ ಕಲ್ಲು ಹೋಗಲ್ಲ ನಮ್ಮ ಅತ್ತಿ. ಇನ್ನು ನಮ್ಮವ್ವ ಹಚ್ಬೇಕಂದ್ರ ಫೋನೂ ಇಲ್ಲ ಯವ್ವ. ನನಗೆ ಬ್ಯಾಸರ ಬಂದ್ಬಿಟ್ಟತಿ. ಮುನಿ ತೆಗ್ದ ಮಾಡಿ ನನಗೆ ಬ್ಯಾಸರನ ಆಗ್ಬಿಟ್ಟತಿ. ನನಗೆ ಜಡ್ಡರ ಯಾಕೆ ಬರವಲ್ದ ಯವ್ವ? ಜಡ್ ಬಂತಂದ್ರ ಒಂದು ವಾರ ಒಪ್ಪತ್ತು ತನ್ನ ಮಕ್ಕೊಂಡ್ಬಿಡ್ತೀನಿ ಅತ್ತಾಗ. ಜಡ್ ಬಂದತ್ತಂತ ನೆವ ಹಾಕಿ. ಕೆಲಸ ಆತ ಅಂದ್ರ ನೀ ಅದನ್ನ ಮಾಡಕ್ಕೂ ಹೇಸಿಲ್ಲ. ಜ್ವರ ಬರ್ಲಿ ಅಂತೇಳಿ ಕಡಿಕ ಒಂದ್ ತಾಸು ನೀರಾಗ ನೆನಿಟ್ಕೊಂಡು ಕುಂದ್ರಾಕಿದಿ ನೀನು. ಎಟ್ರು ಕಿವಿ ಚುರುಕಿರ್ಬೇಕಯ್ಯವ ಈಗಿವು. ನಮ್ಮ ಮಾತಾಡಿದ್ದ ಹೆಂಗ್ ಕೇಳಿಸ್ಕೊಂಡಳ ಏನಕ್ಕೆ ನಮ್ಮ ಅತ್ತೆ? ಹೇಳಿದ್ನಲ್ಲ, ನನ್ನ ಕಿವಿ ಚಾರ್ಪ ಭಾಳ ಅದಾವು. ಒಟ್ಟು ದಗದಾತನ? ಈ ಅರ್ಬಿ ಹರ್ವಾಕುದು ಯಾವಾಗ? ಬಿಸಿಲು ಹೋಗಿಂದ ಹರ್ವಾಕೇನ? ಈಗ ನಿಚ್ಚಳ ಬಿಸಿಲು ಬಿದ್ದತಿ, ಬಡ ಬಡ ಹರ್ವಾಕಿ ಇವ್ನ ಅರ್ಬಿನ. ಮತ್ತ ಸಂಜೆ ಮುಂದೆ ತಕೊಂಡು ಮಡಿಚಿ ತೆಗೆದಿಡಾಕ್ ಬರ್ತತಿ. ಹ್ಞೂ ರೀ ಅತ್ತಿ. ತಗೋ ಹಿಡಿ ಇದನ್ ಫೋನ್. ಇದ ಫೋನಿನ ಸಂಬಂಧ ಅಲ್ಲ, ಇಡೀ ಊರ್ ತುಂಬಾ ನಾನು ಹೊತ್ತ ಮಾಡ್ಕೊಂಡ್ ಬಂದಿ. ನಮ್ಮ ಅತ್ತಿ ಫೋನ್ ಕೊಟ್ಟಿಲ್ಲ ಫೋನ್ ಕೊಟ್ಟಿಲ್ಲ ಅಂತೇಳಿ. ತಗೋ, ಅದ್ 2 ತಾಸು ಮಾತಾಡ್ತೀನಿ, ನಿನ್ ಗಂಡನ್ ಕೂಡ ಮಾತಾಡು. ಅಯ್ಯತ್ತಿ, ನನಗೆ ಫೋನ್ ತಂದಿರಿ? ಕೊಡ್ರಿ ಅತ್ತಿ. ಎಂತದಿತ್ರಿ ನೋಡೋಣ. ಇದ ಫೋನ್ ನೋಡಿ ತಗೋ. ಅಯ್ಯ, ಎಂತಾದ್ರಿ ಫೋನ್? ಅಲ್ಲ, ನಂಗೊಂದು ಫೋನ್ ಇದ್ರೆ ಸಾಕಲ್ಲ, ನಿನ್ ಗಂಡನ್ ಕೂಡ ಮಾತಾಡಕಲ್ಲ ನಿನಗೀಗ ಆ ಫೋನಿಂದ ಈಗ ಬಂದಿರೋದು. ತಗೋ, ಮಾತಾಡು. ಅಯ್ಯ, ನಾ ಏನಾರ ಒಂದ್ 20,000 ರೂಪಾಯಿದು ಮೊಬೈಲ್ ಕೊಡಿಸ್ತಾರಂದ್ರ ನೀವೇನ್ರಿ ಅತ್ತಿ ಇಂಥ ಮೊಬೈಲ್ ಕೊಡ್ಸಿರಿ? ಈಗ ಯಾರು ಇದನ್ನ ಹಿಡ್ಕೊಂಡು ಅಡ್ಡಾಡ್ತಾರ್ರಿ? ಮಹಾರಾಜನ ಮೊಮ್ಮಗಳು ನಿನಗ 30-20 ಸಾವಿರ ರೂಪಾಯಿದ ಮೊಬೈಲ್ ತಂದು ಕೊಡ್ತೀನಿ. ಈಟ್ ತಂದಿದ್ದ ದ್ವಾರ್ದ ಬೇಕಂದ್ರ ಇಟ್ಕೋ, ವಾಲೆ ಅಂದಿ ತಾಯಿಲೆ. ಅದಟ್ಟು ಬೇಸಿ ಆತು. ಒಲ್ಲೆ ಅನ್ನಂದ್ರ ಇದನ್ನ ಇಟ್ಕೊಂಡು ಹೋಗ್ಬಿಡ್ತಾ. ಹೌದು, ಆಟ್ ದೊಡ್ಡ ಮೊಬೈಲ್ ಎದಕ್ ಬೇಕು ನಿನಗ? ಅದು ಅತ್ತಿ, ಇದ್ರಾಗ ಏನು ನೋಡಾಕ್ನು ಬರಂಗಿಲ್ಲ, ಬರೇ ಮಾತಾಡಕ್ ಅಟರಿ ಇದು ಯೂಸ್.
ಅದನ್ನ ಇದನ್ನ ನೋಡಿ ಹಾಳಾಗೋದಕ್ಕಿನ್ನ ನಿನ್ ಗಂಡಗ್ ಫೋನ್ ಹಚ್ಚಿ ಮಾತಾಡ್ಬಿಡು ಸಾಕು. ಆಟಕ್ಕಾದ್ರೆ ಇದು ಬರೋಬ್ಬರಿ ಐತಿ. ಅದು ಇದು ನೋಡ್ಕೊಂತ ಕುಂತಿ ಅಂದ್ರ ಮನಿ ದಗದ ಮಾಡೋರು ಯಾರೋ? ನನ್ನ ಮುದ್ದಿನ ಸೊಸಿಯ. ಈಗೇನು ಈ ಫೋನ್ ಬೇಕಾ ಬ್ಯಾಡ? ಇರ್ಲಾಡ್ರಿ, ಇದ ಫೋನ್ ಇಟ್ಕೊಂತೀನಿ. ನನಗನು ಬರಲ್ಲ, ಚಲೋ ಫೋನ್ ಕೊಡಿಸ್ಕೊತೀನಿ ನಾನು ಒಂದು 50,000 ರೂಪಾಯಿದ್ದು. ಎಷ್ಟು ಉರ್ಸ್ಕೊಂತಿ ಉರ್ಸ್ಕೊ, ಇನ್ನೊಂದು 2 ತಿಂಗಳಲ್ಲ ನಾ ಹೋಗಿದ್ದೆ ಯಾರ ಕಲ್ಲು ಉರ್ಸ್ಕೊಂತ ನೋಡ್ತೀನಿ ನಾನು. ಇಚ್ಕಿಂದ ಆಚಿಕ್ ಹೊಕ್ಕನ, ಆಚಿಕಿಂದ ಈಚಿಕ್ ಹೊಕ್ಕನ. ಏನಾಗೈತಿ ನಮ್ಮ ಮಲ್ಲಪ್ಪ ಹುಚ್ಚಿಗೆ ಚಿಡಿತೇನು? ನಾನು ಆಗಿಲಿಂದ ನಿಂತ್ಕೊಂಡು ನೋಡಾಕತ್ತೀನಿ. ಇದು ವಾಕಿಂಗ್ ತರ ಅಂಕರು ಕಾಣವಲ್ದು. ಸಾಲಿಗೆ ಹೊಕ್ಕಿನಿ ಹೊತ್ತಾಗೈತೈತಿ ಅಂತಂದ. ಆತಪ್ಪ ಹೋಗು ಅಂತೇಳಿ ಅಂದೆ. ಈಗ ನೋಡಿದ್ರ ಇಲ್ಲಿ ಆಚಿಕಿದ್ದ ಈಚಿಕ, ಈಚಿಕಿದ್ದ ಆಚಿಕ ಅಡ್ಡಾಡಕತ್ತನ. ಏನ್ ಇರ್ಬೇಕು? ಏನ್ ಹಾಟಿಗಿಟ್ ನುಸಕತ್ತತಿ ಅಂತ ತಡಿ ಕೇಳೇ ಬಿಡ್ತೀನಿ. ಏ ಮಲ್ಲಪ್ಪ ನಿಂದ್ರ, ನಾ ಇಟ್ಟು ಹೋದ್ರಿದ್ರು ಸುಮ್ಮನೆ ಅಡ್ಡಾಡಕತ್ತನ. ಇವತ್ತು ಗುರುವಾರ ಬೇರೆ. ಆ ಮೂರ್ ದಾರ್ಯಾಗ ಯಾರ ಲಿಂಬೆ ಇಟ್ಟಿದ್ರು ಏನ್ ಅದನ್ನ ದಾಟಿ ಬಂದತೋ ಯಾರಿಗ್ ಗೊತ್ತೇವ. ಏನ್ ಬಂತ ನನ್ನ ಅಳಿಯಾಗ? ತಡಿ ಕೇಳ್ತೀನಿ ಯವ್ವ. ಕೈಕಾಲ ಆಡವಲ್ಲು, ಸುಮ್ ಸುಮ್ಮನೆ ಅಡ್ಡಾಡಕತ್ತತಿ ನನ್ನ ಅಳಿಯ. ಏ ಮಲ್ಲ ನಿಂದ್ರ.
ಯತಿ, ನೀ ಎದಕ್ಕೆ ಸಾಲಿಗೆ ಬಂದಿ? ಅಲ್ಲಿ ಬೇ, ಏನಾರ ಇತ್ತಂದ್ರೆ ನಾ ಮಧ್ಯಾಹ್ನ ಊಟಕ್ಕೆ ಬಂದಾಗ ಹೇಳ್ಬೋದಿತ್ತಲ್ಲ, ಸಾಲಿ ಮಠ ಎದಕ್ಕೆ ಬಂದಿ ಬೇ?
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಬಂತ ಮಲ್ಲ ನಿನಗ? ಹುಚ್ಚಾಗ್ರ ಕುಡ್ದಂಗ ಆಡಕತ್ತಿಯಲ್ಲ ಯಪ್ಪ.
ಏ ಹಗರ್ಕ ಮಾತಾಡ್ಬಿ, ಏ ಏನು ತಿಳ್ಕೊಳಕ್ಕಿಲ್ಲ. ಆ ಹುಡುಗರೆಲ್ಲ ಇರ್ತಾವು ಮತ್ತು ಬೇರೆ ಟೀಚರ್ಸ್ ಅದು ಇರ್ತಾರೆ. ಈಗ ಬಂದ ವಿಷಯ ಏನು ಹೇಳು.
ಏ ಕನ್ಫರ್ಮ್ ಆತ ಯವ್ವ, ಇವಂಗೇನ ಆಗೈತಿ, ಏನ ಆಗೈತಿ ಅಂದ್ರೆ ಆಗೈತಿ. ಏ ಹುಚ್ಚಬಾಡ್ಯ, ಇದು ಸಾಲ ಎಲ್ಲ ಮಣಿ ಕಣ್ ತೆಗೆದು ನೋಡು. ನೆಲ್ದ ಚಂಡ್ ಇಟ್ಕೊಂಡ್ ಹಂಗ ಆಚಿಕಿದ್ದ ಈಚಿಕ ಈಚಿಕಿದ್ದ ಆಚಿಕ ಓಡಾಡಕತ್ತಿ. ಇದು ನಮ್ಮ ಮನಿನ, ಇದು ಸಾಲ ಎಲ್ಲ, ಒಂದಿಟ್ ಕಣ್ ತೆಗೆದು ನೋಡು.
ಓ ಹೌದಲ್ಲ, ನಾ ಸಾಲಿ ಬಂದೇನಂತ ತಿಳಿದೀನಿ. ಅದು ಎತ್ತಿ, ಅದು ನಾನು ಸಾಲಿಗೆ ಬಂದೀನಂತ ತಿಳಿದ್ಬಿಟ್ನಿವ. ಅದು
ಏನಾಗೈತೆ ಮಲ್ಲಪ್ಪ ನಿನಗ? ಯಾವ್ದಾರ ದೇವ್ ಗಿವ್ ಮೆಟ್ಕೊಂತೀನಿ ಯವ್ವ ನನ್ನ ಅಳಿಯಾಗ, ಹಿಂಗ್ಯಾಕ್ ಮಾಡಕತ್ತೀಯಪ್ಪ? ಏ ಲಕ್ಷ್ಮಿ, ಏ ಬಾಲ ಇಲ್ಲೇ.
Sakku darling, don't call me Lakshmana. Lucky, Lucky, my name is Lucky.
ಲಕ್ಕೈತೆ ಪಕ್ಕೈತೆ, ಬಾರಯಪ್ಪ, ನಿಮ್ಮ ಅಣ್ಣ ಒಂದೊಂದು ನಮೂನಿ ಮಾಡಕತ್ತನ ಬಾ.
ಬೇ ಎತ್ತಿ, ನನಗೇನೂ ಆಗಿಲ್ಲ, ಯಾಕೆ ಇಟ್ಟೊಂದು ಗಾಬರಿ ಆಗಕತ್ತಿ ನೀನು?
What happen Sakku?
ನೋಡ್ಲಾ, ನಿಮ್ಮ ಅಣ್ಣ ಸಾಲಿಗೆ ಹೋಗೇನಿ ಅಂತೇಳಿ ತಿಳ್ದಾನ. ಆಚಿಕಿದ್ದ ಈಚೆ ಅಡ್ಡಾಡ್ತಾನ, ಈಚಕಿದ್ದ ಆಚೆ ಅಡ್ಡಾಡ್ತಾನ. ನಾನು ಮಾತಾಡ್ಸಿದ್ರ ಸಾಲಿಗೆ ಎದಕ್ ಬಂದಿ ಅಂತ ಕೇಳ್ತಾನ. ಇವಂಗ ಏನ ದೇವ್ ಬೇಡ್ಕೊಂಡೈತೆ ಏನಯ್ಯಪ್ಪ, ಇದು ಎಂತದ ಬಂತಲ್ಲ ಲಕ್ಷ್ಮಿ? ನಿನ್ನೆರ ಎಂತ ಚಂದ ಇದ್ನಲ್ಲ ಯಪ್ಪ ನನ್ನ ಅಳಿಯ, ಇವತ್ತೇನು ಬಂತೇನ?
ಯತಿ, ಈಗ ನಮ್ಮಣ್ಣ ಅಣ್ಣ ಉಳಿದಿಲ್ಲವ.
ಏನ್ ಹೇಳಕತ್ತಿ ನೀನ?
ಇದು ನೀನು ಹೇಳುವಂಗಿಲ್ಲ, ಹೇಳಿದ್ರನ ಮತ್ತಿದು ಒಂದು ಹೋಗಿ ಒಂಬತ್ತಾಗತ್ತ. ಒಂದಿಷ್ಟು ದಿನ ಇವರು ಲವ್ ಮಾಡಲಿ, ಹಾಂ ಇನ್ನೊಂದು ಸ್ವಲ್ಪ ಲವ್ ಬಲಿಬೇಕು. ಇಬ್ಬರು ಲವ್ ಒಳಗೆ ತೇಲಾಡ್ಬೇಕು, ಲವ್ ಬರ್ಡ್ಸ್ ಥರ ಇಬ್ರು ಹಾರಾಡ್ಬೇಕು. ಹಾಂ, ಅದೆಲ್ಲ ಮುಗಿದ ಮೇಲೆ ಹೇಳಕ್ ಬರ್ತೈತಿ. ಈಗ ಹೇಳಿಬಿಟ್ನಿ ಅಂದ್ರೆ ಎಲ್ಲ ಕೆಲಸ ಕೆಡುತ್ತೆ.
ನಿನಗೇನು ಬಂತ್ಲಾ ಗರ ಬಡ್ದಾಗ ನೀನು ನಿಂತೆಲ್ಲ, ನಿನಗೊಂದು ಯಾವ್ದಾರ ದೇವ್ ಇಟ್ಕೊಂತೇನ?
ಅತಿ ಅನ್ನಗೇನೂ ಆಗಿಲ್ಲ, ನೀನ್ ಟೆನ್ಷನ್ ತಗೋಬೇಡ. ಅವು ಒಂದ್ ಸ್ವಲ್ಪ ಟೆನ್ಷನ್ ಇರ್ತಾವು, ಅದಕ್ಕ ಹಂಗ ಮಾಡ್ತಿರ್ತಾನ ಅಷ್ಟ. ನೀ ಏನ್ ಟೆನ್ಷನ್ ತಗೋಬೇಡ, ಅವ ಆರಾಮ ಅದನ.
ಏ ಇಲ್ಲಪ್ಪ, ಯಾವ್ದಕ್ಕೂ ಒಂದು ಲಿಂಬೆನ್ ತೊಗೊಂಬಂದು ಎಳ್ದು ಹೋಗೋದು ಬಿಡ್ತೀನಿ. ಎಳ್ದು ಹೋಗೋದು ಕಾಲಿಲೆ ಜಜ್ಜಿ ಬಿಟ್ರೆ ಇದ್ದು ಬದ್ದು ಪೀಡ ಎಲ್ಲ ಹೋಗ್ಬಿಡ್ತತಿ.
ಹಂಗ ಮಾಡ್ಸಕ್ಕು ನೀನು ಉಗ್ಲುಗು ತುಂಬ್ರು. ಏನ್ ಬ್ರೋ, ವೈನಿ ಗುಂಗ್ನ್ಯಾಗ ಇದ್ದಂಗದಿ?
ಹಾಗೇನಿಲ್ಲಲೇ, ಅದು ಏನು ಏನೋ ನಾನು ಸಾಲಿಗೆ ಹೊಂಟೇನಿ ಅಂತ ತಿಳಿದ್ಬಿಟ್ಟಿನಿ. ನಾನು ಆಚಿಕಿದ್ದ ಈಚಿಕ, ಈಚಿಕಿದ್ದ ಆಚಿಕ ಹೋದ್ನಿ ಅಂತ ನನಗೇನು ಒಂದು ಅರ್ಥನ ಆಗವಲ್ದು. ಅತ್ತಿ ಮಾತಾಡ್ಸಿಂದ ಗೊತ್ತಾತು, ಈ ಎಂದು ಹಿಂಗತಿ ಮಾಡಿದ್ದಿಲ್ಲಲೇ, ಯಾಕೆ ಹಿಂಗತಿ ಮಾಡಿದ್ ನೀನು?
ನೋಡಿನ್ನ, ಇದು ಲವ್ ಅನ್ನೋ ಸಿಂಡ್ರೋಮ್. ಇದು ಒಮ್ಮೆ ಬಂತಂದ್ರ ಮುಗಿದು ಹೋತ್. ನೀ ಎಲ್ಲೇದಿ, ಏನ್ ಮಾಡಕತ್ತಿ ಅನ್ನೋದು ಗೊತ್ತಾಗಂಗಿಲ್ಲ. ಆತ ಏನ? Carry on, carry on.
ಏ ಹೋಗ್ಲೇ, ಏನೇನ ಮಾತಾಡ್ತೀಯಲ್ಲ.